ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಕನ್ನಡ ವ್ಯಾಕರಣದಲ್ಲಿ ಬರುವಂತಹ ಪ್ರಾಸಪದಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಾಸಪದಗಳು ಅಂತಂದರೆ ಮೊದಲನೇದಾಗಿ ಪ್ರಾಸಪದಗಳು ಎಂದರೆ ಪದ್ಯದಲ್ಲಿ ಒಂದೇ ರೀತಿಯ ಧ್ವನಿ ಅಥವಾ ಶಬ್ದವನ್ನು ಹೊಂದಿರುವ ಪದಗಳು, ಮುಖ್ಯವಾಗಿ ಸಾಲಿನ ಕೊನೆಯಲ್ಲಿ ಬಂದು ಕೇಳಲು ಸುಂದರವಾಗಿ ಮತ್ತು ಲಯಬದ್ಧವಾಗಿರುತ್ತವೆ. ಇವುಗಳು ಪದ್ಯಕ್ಕೆ ಒಂದು ವಿಶೇಷ ಆಕರ್ಷಣೆ ಮತ್ತು ಸಂಗೀತದ ಸ್ಪರ್ಶವನ್ನು ನೀಡುತ್ತವೆ. ಅಂತಹ ಪದಗಳ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಕನ್ನಡ ಪ್ರಾಸಪದಗಳು. ಮೊದಲನೇದಾಗಿ ಬೆಳೆ, ಕಳೆ. ನೋಡಿ, ಇಲ್ಲಿ ಈ ಪದದಲ್ಲಿ ನೋಡಿ, ಬೆಳೆ ಮತ್ತು ಕಳೆ, ಕೊನೆಯ ಅಕ್ಷರ ಇಲ್ಲಿನೂ ಳೆ ಬಂದಿದೆ, ಇಲ್ಲಿ ಳೆ ಬಂದಿದೆ. ಉಚ್ಚಾರ ಒಂದೇ ರೀತಿಯಾಗಿದೆ, ಅರ್ಥ ಬೇರೆ ಬೇರೆ ಆಗಿದೆ. ನೆಕ್ಸ್ಟ್ ಅಂಥ ಪದಗಳನ್ನು ನೋಡೋಣ. ನೆಲೆ, ಕಲೆ, ರಥ, ಪಥ, ತೊಳೆ, ಹೊಳೆ, ಜನ, ಘನ, ಚಣ, ಗುಣ, ಮಾನ, ದಾನ, ಬರ, ಕರ, ತೇರು, ಬೇರು, ಹೇಳು, ಕೇಳು, ವೀರ, ಧೀರ, ನಿತ್ಯ, ಸತ್ಯ, ವರ್ಣ, ಕರ್ಣ, ಅರಳು, ಮರಳು, ತಣ್ಣೀರು, ಕಣ್ಣೀರು, ಅಂದ, ಚಂದ, ಮಾನವ, ದಾನವ, ಶುಚಿ, ರುಚಿ, ನರಿ, ಮರಿ, ಕವಿ, ಸವಿ, ನೀತಿ, ರೀತಿ, ಸಕ್ಕರೆ, ಕೊಕ್ಕರೆ, ಕಂಪು, ತಂಪು, ಚಿನ್ನ, ರನ್ನ, ನಗು, ಮಗು, ಎತ್ತು, ಬಿತ್ತು, ಕತ್ತಲು, ಸುತ್ತಲು, ಗೊಂಬೆ, ರೆಂಬೆ, ಚಲನ, ವಲನ, ಗುಡುಗು, ನಡುಗು. ನೋಡಿದ್ರಲ್ಲ ವೀಕ್ಷಕರೇ, ಪ್ರಾಸಪದಗಳ ಬಗ್ಗೆ ತಿಳಿದುಕೊಂಡ್ರಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿಯನ್ನು ನೀಡಲು ಪ್ರಯತ್ನಿಸ್ತೇನೆ. ಧನ್ಯವಾದಗಳು.